ಇಂದು ಸ್ವಉದ್ಯೋಗಕ್ಕೆ ವಿಪುಲ ಅವಕಾಶಗಳಿದ್ದು, ಯುವಜನತೆ ಸದ್ಬಳಕೆ ಮಾಡಬೇಕು. ದಾಂಡೇಲಿಯಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸಂತೋಷ್ ಚೌಹಾಣ್ ಕರೆ. ವೇಗವಾಗಿ ಬೆಳೆಯುತ್ತಿರುವ ತಂತ್ರಜ್ಞಾನದ ಯುಗದಲ್ಲಿರುವ ಇಂದು ಸ್ವಉದ್ಯೋಗಕ್ಕೆ ವಿಪುಲ ಅವಕಾಶಗಳಿವೆ. ಈ ನಿಟ್ಟಿನಲ್ಲಿ ಈ ಅವಕಾಶವನ್ನು ಯುವಜನತೆ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಯಶಸ್ವಿ ಸ್ವತಂತ್ರ ಸ್ವಾವಲಂಬಿಗಳಾಗಿ ರಾಷ್ಟ್ರದ ಆರ್ಥಿಕ ಕ್ಷೇತ್ರದ ಬಲವರ್ಧನೆಗೆ ಕಾರಣೀಕರ್ತರಾಗಬೇಕೆಂದು ದಾಂಡೇಲಿಯ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸಂತೋಷ್ ಚೌಹಾಣ್ ಅವರು ಹೇಳಿದರು. ಅವರು ಇಂದು ಮಂಗಳವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಕರ್ನಾಟಕ ಸಂಘದ ಪಂಚಗಾನ ಭವನದಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಆಶ್ರಯದಡಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ "ನಿರುದ್ಯೋಗದ ಚಿಂತೆ ಬಿಡಿ, ಸ್ವಉದ್ಯೋಗಕ್ಕೆ ಆದ್ಯತೆ ಕೊಡಿ" ಎಂಬ ಶೀರ್ಷಿಕೆಯಡಿ ಹಮ್ಮಿಕೊಂಡಿದ್ದ ಸ್ವಉದ್ಯೋಗ ಮಾಹಿತಿ ಶಿಬಿರಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯು 25,000ಕ್ಕೂ ಅಧಿಕ ಯುವ ಜನತೆಗೆ ಸ್ವಉದ್ಯೋಗದ ತರಬೇತಿಯನ್ನು ನೀಡಿ ಸ್ವತಂತ್ರ ಸ್ವಾವಲಂಬನೆಯ ಜೀವನ ನಡೆಸಲು ಮಹತ್ವದ ದಾರಿ ಮಾಡಿಕೊಟ್ಟಿರುವುದು ಶ್ಲಾಘನೀಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಭೋಜ ಅವರು, ಆರ್ಸೆಟಿ ಸಂಸ್ಥೆಯಲ್ಲಿ ಪಡೆಯುವ ತರಬೇತಿ ಭವಿಷ್ಯದ ಜೀವನದ ಉನ್ನತಿಗೆ ಸಹಕಾರಿಯಾಗಲಿದೆ. ತರಬೇತಿ ಕೊಡುವುದರ ಜೊತೆಗೆ ತರಬೇತಿಯನ್ನು ಅನುಷ್ಠಾನಕ್ಕೆ ಬರುವ ನಿಟ್ಟಿನಲ್ಲಿಯೂ ಸಂಸ್ಥೆ ಮಾರ್ಗದರ್ಶನ ನೀಡುತ್ತಿರುವುದು ಅಭಿನಂದನೀಯ ಎಂದರು. ಇನ್ನೋರ್ವ ಮುಖ್ಯ ಅತಿಥಿ ಸ್ಥಳೀಯ ಕೆನರಾ ಬ್ಯಾಂಕಿನ ಹಿರಿಯ ವ್ಯವಸ್ಥಾಪಕರಾದ ಲೋಕೇಶ್ ಜೆಡಿ ಅವರು, ಸ್ವಂತ ಉದ್ಯೋಗದಲ್ಲಿ ಸಿಗುವಂತಹ ನೆಮ್ಮದಿ ಉದ್ಯೋಗದಿಂದ ಸಿಗದು. ಈ ನಿಟ್ಟಿನಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆ ಸ್ವಉದ್ಯೋಗಿಗಳನ್ನು ರೂಪುಗೊಳಿಸುವ ಒಂದು ಮಹತ್ವದ ಸಂಸ್ಥೆಯಾಗಿ ಗಮನ ಸೆಳೆದಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ನಿರ್ದೇಶಕರಾದ ಪ್ರಶಾಂತ್ ಕುಮಾರ್ ಬಡ್ಡಿಯವರು, ಸಂಸ್ಥೆಯಲ್ಲಿ ಅತಿ ಅವಶ್ಯವಾಗಿ ಮತ್ತು ಯುವಜನತೆಗೆ ಉಪಯುಕ್ತವಾಗುವ ಸ್ವಉದ್ಯೋಗ ತರಬೇತಿಗಳನ್ನು ನೀಡಲಾಗುತ್ತಿದ್ದು, ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಹಿರಿಯ ಸಲಹೆಗಾರರಾದ ಅನಂತಯ್ಯ ಆಚಾರ್ ಅವರು ಸ್ವಉದ್ಯೋಗ ಯಾಕೆ, ಹೇಗೆ, ಏನು ಎನ್ನುವುದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನೀಡಿದರು. ವೇದಿಕೆಯಲ್ಲಿ ಪ್ರಮುಖರಾದ ಮಾನ್ ಸಿಂಗ್ ರಾಥೋಡ್, ಹಸನ್ ಬಾಷಾ, ರಿಯಾಜ್ ಬಿಡೀಕರ್ ಮೊದಲಾದವರು ಉಪಸ್ಥಿತರಿದ್ದರು. ಗಾಯಕ ಮಹಂತೇಶ್ ಅಂಧಕಾರ್ ಅವರು ಪ್ರಾರ್ಥನೆ ಗೀತೆ ಹಾಡಿದರು. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಯೋಜನಾಧಿಕಾರಿ ಮಹಾಬಲೇಶ್ವರ ನಾಯ್ಕ್ ಕಾರ್ಯಕ್ರಮವನ್ನು ನಿರೂಪಿಸಿ ಸ್ವಾಗತಿಸಿದರು. ಸಂಸ್ಥೆಯ ಮೇಲ್ವಿಚಾರಕರಾದ ನಾರಾಯಣ್ ವಾಡ್ಕರ್ ಅವರು ವಂದಿಸಿದರು.
ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಸ್ವ ಉದ್ಯೋಗದ ಮಾಹಿತಿಯನ್ನು ಅವರು ನೀಡತಕ್ಕಂಥ ಹೇಳಿದ್ದಾರೆ. ಇದೊಂದು ತುಂಬಾ ಅಭಿನಂದನಾಪೂರ್ವಕ ಮತ್ತು ಶ್ಲಾಘನೀಯ ಕೆಲಸ. ಯಾಕಂದ್ರೆ 25,000 ಜನರಿಗೆ ಸ್ವ ಉದ್ಯೋಗದ ತರಬೇತಿಯನ್ನು ನೀಡುವುದು ಸುಲಭದ ಮಾತಲ್ಲ. ಆ ನಿಟ್ಟಿನಲ್ಲಿ ಕೆನರಾ ಬ್ಯಾಂಕ್ ಆರ್ಸೆಟಿ ಬಹಳ ತುಂಬಾ ಅತ್ಯುತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಯಾಕಂದ್ರೆ ನಾವು ನಮ್ಮ ಈಗ ನಾನೇ ದಾಂಡೇಲಿಯಲ್ಲಿ ಬಂದು ಒಂದು 15ರಿಂದ 20 ವರ್ಷ ಆಯಿತು. ನಾನು ಸತತವಾಗಿ ನೋಡ್ತಾ ಇದ್ದೀನಿ. ಅವರು ಪ್ರತಿ ವರ್ಷ ಒಂದು ಮಿನಿಮಮ್ ಅಂದ್ರೆ ಒಂದು 40ರಿಂದ 50 ಪ್ರೋಗ್ರಾಮ್ಗಳನ್ನ ಹಾಕೊಂಡಿರ್ತಾರೆ. ಅದರಲ್ಲಿ ಒಂದೆರಡು ಪ್ರೋಗ್ರಾಮ್ಗಳಿಗೆ ನಾನು ಅತಿಥಿಯಾಗಿ ಹೋಗಿರ್ತೀನಿ. ಸಾಕಷ್ಟು ರೀತಿಯಿಂದ ಏನು ಬೇರೆ ಬೇರೆ ಈಗ ಹೆಣ್ಮಕ್ಳಿಗೆ ಹೊಲಿಗೆ ಅಂತ ಹೇಳೋದು ಇರ್ಬೋದು, ಇಂಟೀರಿಯರ್ ಡಿಸೈನಿಂಗ್ ಇರ್ಬೋದು, ಅಥವಾ ಬ್ಯೂಟಿಷಿಯನ್ ಪಾರ್ಲರ್ ಮತ್ತು ಬ್ಯೂಟಿಷಿಯನ್ ಇದು ಇರ್ಬೋದು, ಕಂಪ್ಯೂಟರ್ ತರಬೇತಿ ಇರ್ಬೋದು. Not only for ladies and even ಬೇರೆಯವರಿಗೂ ಕೂಡ ಏನಪ್ಪಾ ಅಂದ್ರೆ ಮೋಟರ್ ಡ್ರೈವಿಂಗು, ಆಮೇಲೆ ಫಿಲ್ಟರ್ ಟ್ರೈನಿಂಗ್ಸು, ITI ಮಾಡಿದಂಥ ಯುವಕರಿಗೆ ಬೇರೆ ಬೇರೆ ಥರದ ಒಂದು ತರಬೇತಿಗಳನ್ನು ನೀಡುತ್ತಾರೆ. ಇವನ್ ಕೂಡ ಈಗ ಇಕೋ ಟೂರಿಸಂ ಇಲ್ಲಿ ನಮ್ಮ ದಾಂಡೇಲಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗಿರೋದ್ರಿಂದ ಮೊನ್ನೆ ಮೊನ್ನೆ ಇಕೋ ಟೂರಿಸಂ ಬಗ್ಗೆ ಒಂದು ತುಂಬಾ ಒಂದು ಒಂದು ವಾರದ ತರಬೇತಿಯನ್ನ ಅವರು ಗೈಡ್ಸ್ಗಳು ಯಾವ ರೀತಿ ಇರಬೇಕು, ಟೂರಿಸಂ ಗೈಡ್ಗಳಾಗಿ ನಾವು ಯಾವ ಕೆಲಸ ಮಾಡಬೇಕಪ್ಪ ಅಂದ್ರೆ ಯಾವ ರೀತಿ ನೀವು ಕೆಲಸವನ್ನು ನಿರ್ವಹಿಸಬೇಕಾಗ್ತದೆ. ಯಾಕಂದ್ರೆ ಟೂರಿಸಂ ಬೆಳೀತಾ ಬೆಳೀತಾ ಇಕೋ ಟೂರಿಸಂ ಹೋಗ್ಬಿಟ್ಟು ಬರೇ ಮೋಜು ಮಸ್ತಿ ಟೂರಿಸಂ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ಬಹಳಷ್ಟು ಒಂದು ಏನಪ್ಪಾ ಅಂತಂದ್ರೆ ಅದು ಒಂದು ಉತ್ತಮವಾದ ಒಂದು ತರಬೇತಿಯನ್ನ ಅವರು ಹಮ್ಮಿಕೊಂಡಿದ್ರು. ಅದರಲ್ಲಿ ಒಂದು ಸುಮಾರು ಒಂದು 20 ವಿದ್ಯಾರ್ಥಿಗಳು ಕೂಡ, 20ರಿಂದ 25 ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಸೊ ಈ ರೀತಿಯಾಗಿ ಅವರು ಬಹಳಷ್ಟು ತರಹದ ತಮಗೆ ಕಟ್ಟ ಕಡೆಯ ಗೌಳಿ ಸಮುದಾಯದಿಂದ ಹಿಡಿದು, ಕುಣಬಿ ಸಮುದಾಯದಿಂದ ಹಿಡಿದು, ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಎಲ್ಲ ರೀತಿಯ ಸಮುದಾಯಗಳಿಗೆ, not only SC ST, not only ಇದು ಏನಪ್ಪಾ ಅಂತಂದ್ರೆ ಬರೇ ಅವರು ಕೆಳಮಟ್ಟದ ಇವರು ಜಾತಿಗಳಿಗೆ ಮಾತ್ರ ಇದು ಮಾಡ್ತಾ ಇಲ್ಲ, ಎಲ್ಲ ರೀತಿಯ ಸಮುದಾಯಗಳಿಗೆ ಅವರು ಒಂದು ತರಬೇತಿಯನ್ನ ನೀಡ್ತಾ ಇದ್ದಾರೆ. ಆ ತರಬೇತಿಯಿಂದ ನಾವು ಲಾಭವನ್ನು ಪಡೆದುಕೊಂಡು ನಮ್ಮಲ್ಲಿರ್ತಕ್ಕಂಥ ತರಬೇತಿಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಷ್ಟೋ ಗ್ರಾಮೀಣ ಪ್ರದೇಶಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ನಾವು ವಿದ್ಯಾಭ್ಯಾಸವನ್ನ ಮುಂದುವರಿಸಿರಲಿಲ್ಲ, ವರ್ಷಕ್ಕಾಗಿರುವುದಿಲ್ಲ. ಯಾಕಂದ್ರೆ ಪದವಿ ಶಿಕ್ಷಣ ಆಗಿರೋದಿಲ್ಲ ಅಥವಾ ನೌಕರಿ ಹಿಡಿಯಕ್ಕಾಗಿರೋದಿಲ್ಲ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳು ನಮ್ಮಲ್ಲಿ ಇರ್ತವೆ. ಆ ಪ್ರತಿಭೆಯನ್ನ ಹೊರಹಾಕುವುದೇ ಈ ಒಂದು ತರಬೇತಿಗಳ ಮುಖ್ಯ ಉದ್ದೇಶ. ಯಾಕಂದ್ರೆ
ದುಡಿಮೆ ಮಾಡಲಿಕ್ಕೆ, ಕೃಷಿ ಮಾಡಲಿಕ್ಕೆ ಕೃಷಿ ಜಮೀನು ಕಡಿಮೆ ಇದೆ. ಹಾಗಾಗಿ ಉದ್ಯೋಗ ಒಂದೇನೆ ನಮ್ಮ ಆರ್ಥಿಕ ಸ್ವಾವಲಂಬನೆಯನ್ನ ಉತ್ತಮಪಡಿಸಲಿಕ್ಕೆ ಸಾಧ್ಯತೆ ಇದೆ ಅನ್ನೋ ಮನಗಂಡು ಸುಮಾರು 20 ವರ್ಷಗಳ ಹಿಂದೆಯೇ ಈ ಒಂದು RSETI, Canara bank Deshpande RSETI ಸ್ಥಾಪನೆ ಮಾಡಿದೆ. ಇದರಲ್ಲಿ ಈಗಾಗಲೇ 25,000ಕ್ಕಿಂತ ಹೆಚ್ಚು ಶಿಬಿರಾರ್ಥಿಗಳು ತಮ್ಮ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಈ ಮೂಲಕ ನಿಮಗೆ ವಿನಂತಿಸುವುದೇನೆಂದ್ರೆ, ಇದು ಕೇವಲ ಈ ಜಿಲ್ಲೆಯ ಶಿಬಿರಾರ್ಥಿಗಳಿಗೆ, ಈ ಜಿಲ್ಲೆಯ ನಿರುದ್ಯೋಗ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಇದು ಕರ್ನಾಟಕದಾದ್ಯಂತ ಎಲ್ಲ ನಿರುದ್ಯೋಗ ಯುವಕ ಯುವತಿಯರಿಗೆ ಸೌಲಭ್ಯವನ್ನು ಒದಗಿಸಿಕೊಡ್ತಿದೆ.
ನಿಮ್ಮ ರಿಲೇಷನ್ಸ್ ಎಲ್ಲೆಲ್ಲಿದ್ದಾರೆ, ಯಾವ್ಯಾವ ಭಾಗದಲ್ಲಿದ್ದಾರೆ, ಎಲ್ಲರೂ ಅವರಿಗೆ ತಿಳಿ ಹೇಳಿ, ಇಲ್ಲಿ ಇಂಥ ಒಂದು ಸಂಸ್ಥೆ ಇದೆ, ಇಲ್ಲಿ ಉತ್ತಮವಾಗಿರುವಂತಹ ಸೌಲಭ್ಯವನ್ನು ಕಲ್ಪಿಸಿಕೊಡ್ತಾ ಇದೆ, ಒಂದು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ ಅನ್ನೋ ಹಿನ್ನೆಲೆಯಲ್ಲಿ ಮಾಹಿತಿಯನ್ನು ನೀಡಿದಾಗ ಬೇರೆ ಬೇರೆ ಭಾಗದಿಂದ ಬಂದಾಗ ಅವರು ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಹೆಚ್ಚು ಸಾಧ್ಯತೆ ಇದೆ. ಸೊ ಹಾಗಾಗಿ ಇಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರಿ, ಸಮರ್ಪಕವಾಗಿರುವಂತಹ ಮಾಹಿತಿಯನ್ನು ಪಡೆದುಕೊಳ್ಳಿ. ಈ ಮಾಹಿತಿಯನ್ನು ನಿಮ್ಮ ರಿಲೇಷನ್ಸ್ಗೆ, ಸಂಬಂಧಿಕರಿಗೆ ಎಲ್ಲರಿಗೂ ರವಾನೆ ಮಾಡಿ ಹೆಚ್ಚು ಹೆಚ್ಚು ಶಿಬಿರಾರ್ಥಿಗಳನ್ನ ಒದಗಿಸಿ ಅಂತ ಹೇಳಿ.
ಅಲ್ಲಿ ಗಂಡು ಮಗನೇ ದುಡಿಯುವನಾಗಿದ್ದ. ಯಾಕಂತ ಹೇಳಿದ್ರೆ ಯಜಮಾನ ಅಂತ ಹೇಳಿದ್ರೆ ಅವನೇ ದುಡಿಯುವವನು, ಕೃಷಿ ಇರ್ಬೋದು, ಇನ್ನಿತರ ಕೆಲಸಗಳನ್ನು ಮಾಡಿಕೊಂಡು ಮನೆ ಮಕ್ಕಳನ್ನು ಸಾಕ್ತಾ ಇದ್ದ. ಆದರೆ ಇವತ್ತು ಕಾಲ ಬದಲಾಗಿದೆ. ಇವತ್ತು ಎಷ್ಟು ಕಾಲ ಬದಲಾಗಿದೆ ಅಂತ ಹೇಳಿದ್ರೆ ಶಾಲೆ ಹೋಗುವ ಮಕ್ಕಳು ಏನಾದರೂ ದುಡಿಮೆ ಮಾಡಿದ್ರೆ ಒಳ್ಳೇದಪ್ಪ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೆವು. ಯಾಕಂತ ಹೇಳಿದ್ರೆ ಇವತ್ತು ಪ್ರತಿಯೊಂದು ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ. ಎಲ್ಲರೂ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೆವು. ಹಾಗಾಗಿ ದಿನನಿತ್ಯ ಪ್ರತಿಯೊಂದು ವಸ್ತುಗಳ ಬೆಲೆ ಸಹ ಇವತ್ತು ಗಗನಕ್ಕೇರ್ತಿದೆ. ಇಂಥ ಸಂದರ್ಭದಲ್ಲಿ ನಮಗೆ ದುಡಿಮೆ ಅನ್ನುವಂಥದ್ದು ಬಹಳ ಅನಿವಾರ್ಯ ಆಗಿದೆ. ನಾವು ಉದ್ಯೋಗ ಅಂತೇಳಿ ಬಂದಾಗ ಮೊದಲೆಲ್ಲ ಸರ್ಕಾರಿ ಉದ್ಯೋಗ ಅಥವಾ ಖಾಸಗಿ ಉದ್ಯೋಗಗಳಿದ್ರೆ ಮಾತ್ರ ಅವನನ್ನು ಒಬ್ಬ ಉದ್ಯೋಗಿ, ಒಬ್ಬ ಕೆಲಸ ಮಾಡುವವನಂತೇಳಿ ಗುರುತಿಸ್ತಾ ಇದ್ದೆವು. ಆದರೆ ಇವತ್ತು ಬಹಳಷ್ಟು ಬದಲಾವಣೆ ಆಗಿದೆ. ಜನರ ಮನಸ್ಥಿತಿ ಸಹ ಬದಲಾವಣೆ ಆಗಿದೆ. ಇವತ್ತು ಪ್ರತಿಯೊಂದು ಒಂದು ಹೋಟೆಲ್ ಉದ್ಯಮ ನಡೆಸಿದ್ರು ಸಹ ಹೋಟೆಲ್ ಉದ್ಯಮದಲ್ಲಿ ಬೇರೆ ಬೇರೆ ರೀತಿಯಾದಂಥ ಹೊಸತನವನ್ನು ಕಂಡುಕೊಳ್ತಾ ಇದ್ದಾರೆ. ಮೊದಲೆಲ್ಲ ಹೋಟೆಲಲ್ಲಿ ಮಾಡುವಂಥ ಅಡುಗೆ ಅಂತ ಹೇಳಿದ್ರೆ ಆಧುನಿಕವಾದಂಥ ತಿನಿಸುಗಳನ್ನು ತಿನ್ನಲಿಕ್ಕೆ ಹೆಚ್ಚು ಆಸಕ್ತಿ ಪಡ್ತಿದ್ರು. ಈಗ ಹೋಟೆಲ್ ಉದ್ಯಮ ಮತ್ತೆ ಹಿಂದ್ಗಡೆ ಹೋಗ್ತಿದೆ. ಮನೆ ಊಟ, ಮನೆಯಲ್ಲೇ ಮಾಡಿರುವಂಥದ್ದು, ಪೇಯಿಂಗ್ ಗೆಸ್ಟ್ಗಳು, ಅಥವಾ ಈಗೆಲ್ಲ ನಾವು ನೋಡ್ತೇವೆ ಕಟ್ಟಿಗೆ ಒಲೆಯಿಂದಲೇ ಮಾಡಿದಂಥ ಆಹಾರಗಳನ್ನು ಜಾಸ್ತಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನುವಂಥ ಕಾಲ ಬಂದಿದೆ. ಅಂದರೆ ಇವತ್ತು ಉದ್ಯೋಗಗಳಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ಮಾಡಿಕೊಂಡಿದ್ದೆವು.
ಈಗಾಗಲೇ ಹೇಳಿದರು, ನಮ್ಮ ಸಂಸ್ಥೆ ಈಗಾಗಲೇ 25,000ಕ್ಕಿಂತ ಹೆಚ್ಚು ಜನರಿಗೆ ನಾವು ತರಬೇತಿ ನೀಡಿದ್ದೇವೆ. ನಮ್ಮ ತರಬೇತಿಯ ಉಪಯೋಗವನ್ನು ಅನೇಕ ಜಿಲ್ಲೆಗಳು, ಬಿಜಾಪುರ, ಬಾಗಲಕೋಟೆ, ಹಾವೇರಿ, ದಾವಣಗೆರೆ, ಚಿಕ್ಕಮಗಳೂರು ಎಲ್ಲ ರೀತಿಯಿಂದಲೂ ತಗೊತಾ ಇದ್ದಾರೆ. ಬಟ್ ಅದ್ರ ಜೊತೆಗೆ ನಮ್ಮ ಉದ್ದೇಶ ಏನಪ್ಪ ಅಂತಂದ್ರೆ, ಉತ್ತರ ಕನ್ನಡ ಜಿಲ್ಲೆ ಸ್ಪೆಷಲಿ ಹಳಿಯಾಳ, ದಾಂಡೇಲಿ ಈ ಭಾಗದ ಜನರು ಸಹಿತ ನಮ್ಮ ಸಂಸ್ಥೆಯ ಉಪಯೋಗ ತೆಗೆದುಕೊಂಡು ತಮ್ಮ ಆರ್ಥಿಕವಾಗಿ ಮುಂದೆ ಬರಬೇಕು ಅನ್ನೋ ಒಂದು ನಮ್ಮ ಉದ್ದೇಶ ಇದೆ. ಸೊ ದಯವಿಟ್ಟು ಈ ದಾಂಡೇಲಿಯಲ್ಲಿ ಇವತ್ತೇನು ಇಲ್ಲ ಸೇರಿದಿರಲ್ಲ, ತಾವೆಲ್ಲರೂ ನಮ್ಮ ಸಂಸ್ಥೆ ಬಗ್ಗೆ ಒಂದು ವಿವರವಾಗಿ ತಿಳ್ಕೊಳ್ಳಿ. ನಮ್ಮ ಇವತ್ತೊಂದು ಸೌಭಾಗ್ಯ ಅನ್ಬೋದು, ಒಬ್ಬ ನ್ಯಾಷನಲ್ ಲೆವೆಲ್ ಟ್ರೈನರ್ ಆದಂಥ ನಮ್ಮ ಶ್ರೀ ಆನಂದ ಯಾಜಲ್ ಸರ್ ಅವರು ನ್ಯಾಷನಲ್ ಅಕಾಡೆಮಿ ಆಫ್ ಫ್ರೂಟ್ಸ್ ಇದೆ, ಎಲ್ಲ ಟ್ರೈನರ್ಸ್ಗೆಲ್ಲ ಟ್ರೈನಿಂಗ್ ಕೊಡ್ತಾರೆ. ಅವರೇ ಖುದ್ದು ಬಂದು ಇವತ್ತು ತಮಗೆಲ್ಲ ಒಂದು ಮಾಹಿತಿಯನ್ನು ನೀಡಿ ನಿಮಗೊಂದು ನಮ್ಮ ಆರ್ಸೆಟಿ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು, ಜನರಿಗೆ ಒಂದು ಜಾಗೃತಿ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಬಂದಿದ್ದಾರೆ. ಸೊ ತಾವೆಲ್ಲ ದಯವಿಟ್ಟು ಗಮನ ಕೊಟ್ಟು ಎಲ್ಲ ನೀವು ಇದ್ರ ಬಗ್ಗೆ ತಿಳ್ಕೊಂಡು, ನೀವು ಅಷ್ಟೇ ಅಲ್ಲದೆ ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಅಣ್ಣ ತಂಗಿ, ಅಕ್ಕ ತಮ್ಮ ಎಲ್ಲರೂ ಸಹಿತ ನಮ್ಮ ಸಂಸ್ಥೆ ಬಗ್ಗೆ ಒಂದು ತಿಳಿಸಿ, ಇಲ್ಲಿ ಒಂದು ತರಬೇತಿ ಉಪಯೋಗ ಪಡೆದುಕೊಂಡು ನೀವು ಒಂದು ಸ್ವ ಉದ್ಯೋಗಿಗಳಾಗಿ ನಿಮ್ಮ ಜೀವನವನ್ನು ಉಜ್ವಲವಾಗಿ ಗೊಳಿಸ್ಕೋಬೇಕಂತ ನಾವು ಇವತ್ತು ಕಾರ್ಯಕ್ರಮ ಮುಗಿಸ್ಕೊಂಡಿದ್ದೀವಿ.
ಆಗ್ತೇವೆ ಅಂತ.
ಪತಂಗಗಳು ಆಗಬೇಕಾದ್ರೆ ಈ ರೇಷ್ಮೆ ಗೂಡು ಇರ್ತದೆ, ಒಂದು ಗೂಡು. ಆ ಗೂಡು ಒಳಗಡೆ ಹುಳ ಇರ್ತದೆ. ಆ ಹುಳಗಳು ಸ್ವಲ್ಪ ಸಮಯದ ನಂತರ ಏನಾಗುತ್ತೆ? ಅದು ಪತಂಗ ಆಗ್ತದೆ. ಈ ಒಂದು ಜೀವಶಾಸ್ತ್ರದ ಪಾಠವನ್ನು ಮೇಷ್ಟ್ರು ಸ್ಕೂಲಲ್ಲಿ ಚಿಕ್ಕ ಮಕ್ಕಳಿಗೆ, ಪ್ರಾಥಮಿಕ ಶಾಲೆ, ಪ್ರೈಮರಿ ಸ್ಕೂಲ್ ಹುಡುಗರಿಗೆ ಪಾಠ ಮಾಡ್ತಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಹುಡುಗರು. ಮಾಸ್ಟ್ರು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ, ಪ್ರಾಯೋಗಿಕವಾಗಿ ತೋರಿಸ್ತಾರೆ, ಇವುಗಳು ಹುಳುಗಳಿಂದ ಪತಂಗ ಹೇಗಾಗ್ತವೆ ಅಂತ. ನೋಡಿ, ಸ್ವಲ್ಪ ಅಬ್ಸರ್ವ್ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಎಕ್ಸ್ಪ್ಲೈನ್ ಮಾಡಿ, ಇದು ಕೆಲವೇ ಕ್ಷಣಗಳಲ್ಲಿ ಈ ಹುಳಗಳೆಲ್ಲ ಪತಂಗಗಳಾಗಿ ಹೊರಗೆ ಬರ್ತಾರೆ, ನೋಡ್ತಾ ಇರಿ, ಏನು ಮಾಡಬೇಡಿ ಅಂತ ಹೇಳಿ ಹೋಗ್ತಾರೆ. ನಾನೀಗ ಬರ್ತೀನಿ, ಆಫೀಸಿಗೆ ಹೋಗಿ ಅಂತ ಬರ್ತಾರೆ. ಹುಡುಗರು ಏನ್ ಮಾಡ್ತಾರೆ? ನೋಡ್ತಾ ಇದ್ದಾರೆ, ಕ್ಯೂರಿಯಾಸಿಟಿ ನೋಡ್ತಾ ಇದ್ದಾರೆ. ನೋಡ್ತಾ ಇರುವಾಗ ಒಳಗಡೆ ಏನ್ ಮಾಡೋದು? ಅರೇ, ಕೈ ನೋಡಿ, ಕೈ ಮಾಡ್ಕೊಳ್ಳಿ. ಏನ್ ಮಾಡ್ತಾ ಇದ್ದೀರಾ? ಒದ್ದಾಡ್ತೇವೆ, ಪ್ರಯತ್ನ, effort ಆಗ್ತದೆ. ಹೌದಿಲ್ಲ, ಕಷ್ಟ, ಕಷ್ಟ ಬರ್ಲಿಕ್ಕೆ ಆಗಲ್ಲ. ನೋಡಿ, ತುಂಬಾ ಕಷ್ಟಪಡ್ತವೆ ಇದು ಹೊರಗೆ. ನಾನು ಇದಕ್ಕೆ ಸ್ವಲ್ಪ ಸಹಾಯ ಅಂತೇಳಿ ಒಬ್ಬ ಹುಡುಗ ಏನ್ ಮಾಡ್ತಾನೆ? ಆ ಗೂಡನ್ನ ಕೈ ಬೆರಳಿನಿಂದ ಕಟ್ ಮಾಡಿ ಕಟ್ ಮಾಡಿ ಒಂದು ಹುಳವನ್ನು ಹೊರಗೆ ಬರಲಿಕ್ಕೆ ಸಹಾಯ ಮಾಡ್ತಾನೆ. ಆ ಹುಳ, ಹೊರಗಡೆ ಬಂದ ಹುಳ ಒದ್ದಾಡಿ ಅಲ್ಲಿ ಬಿದ್ದಿರುತ್ತೆ. ಯಾವ ಹುಳುಗಳು ತಮ್ಮಷ್ಟಕ್ಕೆ ಕಷ್ಟಪಟ್ಟು ಒದ್ದಾಡಿ ಗೂಡನ್ನು ಕಟ್ ಮಾಡ್ಕೊಂಡು ಹೊರಗಡೆ ಬಂದಿದ್ದಾವೋ ಅವೆಲ್ಲವೂ ಪತಂಗಗಳಾಗಿ ಮೇಲೆ ಹಾರ್ತಾ ಇವೆ, ಬಣ್ಣ ಬಣ್ಣದ ಚಿಟ್ಟೆಗಳಾಗಿ. ಯಾವ ಹುಳ ಯಾವ ಹುಡುಗನ ಸಹಾಯದಿಂದ ಹೊರಗಡೆ ಬರುತ್ತೋ ಅದು ಸ್ನೇಹಿತರೆ.